ನಮಸ್ಕಾರ, NR TV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿರುವಂತಹ ಅಜ್ಜಂಪುರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವಂತಹ ಶಿವನಿ RS ಅಂದ್ರೆ ಶಿವನಿ ರೈಲ್ವೆ ನಿಲ್ದಾಣ ಗ್ರಾಮದಲ್ಲಿರುವಂತಹ ಒಂದು 5 ವರ್ಷದ ಬಾಲಕಿಯ ಒಂದು ಸಾವನ್ನಪ್ಪಿದ್ದಾಳೆ. ಈ ಒಂದು ಸಾವಿನ ಸುತ್ತಮುತ್ತ ಹಲವಾರು ಅನುಮಾನಗಳು ಹೊರಹೋಗ್ತಿದೆ. ಈ ಒಂದು ಬಾಲಕಿ 5 ವರ್ಷದ ವೇದಾಂತ ವಿದ್ಯಾರ್ಥಿಯಾಗಿದ್ದು, ಹುಷಾರಿಲ್ಲದ ಕಾರಣ ಮನೆಯಲ್ಲಿದ್ದರು. ತಂದೆ ತಾಯಿ ಕೂಲಿಗೆ ಹೊರಗೋದ ಸಂದರ್ಭದಲ್ಲಿ ಯಾರೋ ಇವರನ್ನ ಕೊಲೆ ಮಾಡಿರಬಹುದು ಎಂಬ ಶಂಕೆ ಹಾಗೂ ಇನ್ನೊಂದು ಒಂದು ಕೃತ್ಯ ಒಂದು ಸಾಮಾನ್ಯ ಜನಗಳಲ್ಲಿ ಓಡಾಡ್ತಾ ಇದೆ. ಅದುವೇ ಈ ಒಂದು ಬಾಲಕಿ ಮೇಲೆ ಅತ್ಯಾಚಾರ ಆಗಿದೆ ಎಂಬುದನ್ನು ಹೂವಾಪೋಹಗಳು ಅಲ್ಲಲ್ಲೇ ಸಾರ್ವಜನಿಕರು ಮಾತಾಡ್ತಿದ್ದಾರೆ. ಇದಕ್ಕೆ ಈ ವಿಷಯ ತಿಳಿದಂತಹ ಪೊಲೀಸರು ದೂರನ್ನು ದಾಖಲಿಸಿಕೊಂಡು FIR ಅನ್ನು ಮಾಡಿದ್ದಾರೆ. ಅವರ ತೀವ್ರ ಒಂದು ಹುಡುಕಾಟದಲ್ಲಿ ಮಗ್ನರಾಗಿದ್ದಾರೆ. ಈ ಒಂದು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ಮಗ್ನರಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಕೊರಚ ಅಲೆಮಾರಿ ಜನಾಂಗದ ರಾಜ್ಯಾಧ್ಯಕ್ಷರಾದಂತಹ ಆದರ್ಶ್ ಯಲ್ಲಪ್ಪನವರು ಈ ಒಂದು ಅಜ್ಜಂಪುರ ಪೊಲೀಸ್ ಸ್ಟೇಷನ್ಗೆ ಒಂದು ಭೇಟಿ ನೀಡುವುದರ ಮೂಲಕವಾಗಿ, ಅವರಿಗೆ ಒಂದು ಮನವಿ ನೀಡುವುದರ ಮೂಲಕವಾಗಿ, ಇಂತಹ ಹೇಯ ಕೃತ್ಯವನ್ನು ಮಾಡಿದಂತಹ ವ್ಯಕ್ತಿಯ ಮೇಲೆ ತಕ್ಷಣವೇ ಒಂದು ಕ್ರಮ ತೆಗೆದುಕೊಳ್ಬೇಕು, ಇಂತಹ ವ್ಯಕ್ತಿಯನ್ನ ಗಲ್ಲಿಗೇರಿಸಬೇಕು ಎಂದು ಹೇಳುವುದರ ಮೂಲಕ ಈಗ ಒಂದು ಹೇಳಿದ್ದಾರೆ.
ನೋಡಿ, ನಿನ್ನೆ ಆಗಿರೋ ಒಂದು ಘಟನೆ ಅತ್ಯಂತ ಹೀನಾಯಕರವಾದ ಘಟನೆ ಇದು. ಮಾನವೀಯತೆನ ಕಂಪ್ಲೀಟ್ಲಿ ಸರ್ವನಾಶ ಮಾಡೋ ಅಂತ ಒಂದು ಕೆಟ್ಟ ದರಿದ್ರ ಘಟನೆ ಇದು. ಈ ತರ ಒಂದು ಘಟನೆ ನಡಿಬಾರ್ದಾಗಿತ್ತು. ಏನೋ ದುರ್ದೈವ ನಡೆದಿದೆ. ಈ 5 ವರ್ಷದ ಒಂದು ಮಗು ಏನು ಅತ್ಯಾಚಾರಕ್ಕೆ ಗುರಿಯಾಗಿ ಆ ಮಗು ಮೇಲೆ ಒಂದು ದೌರ್ಜನ್ಯವನ್ನು ಎಸಗಿ ಆ ಮಗುನ ಕೊಲೆ ಮಾಡಿದಾರೋ, ಆ ಮಟ್ಟಕ್ಕೆ ಹೋಗಿದಾರೋ, ಈ ಒಂದು ಆರೋಪಿಗಳನ್ನ ಆದಷ್ಟು ಶೀಘ್ರವಾಗಿ ಪೊಲೀಸ್ ಇಲಾಖೆ ಬಂಧಿಸಿ ಅವ್ರುಗಳಿಗೆ ಅತಿ ಕಠಿಣವಾದ ಶಿಕ್ಷೆಯಾದ ಮರಣದಂಡನೆ ಶಿಕ್ಷೆ, ಅವ್ರುಗಳನ್ನ ಗಲ್ಲಿಗೇರ್ಸ ಅಂತ ಒಂದು ಶಿಕ್ಷೆಯನ್ನ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ ಈ ಸಂದರ್ಭದಲ್ಲಿ. ಈ ಮಗು ಈ ಪರಿಸ್ಥಿತಿಲಿ ಇರೋದು, ಈ ಮಗುವಿನ ತಂದೆ ತಾಯಿಗಳು ಯಾವುದೋ ಒಂದು ಸಣ್ಣ ಪುಟ್ಟ ಕೂಲಿ ನಾಲಿಗಳು ಮಾಡ್ಕೊಂಡು, ವ್ಯಾಪಾರಗಳು ಮಾಡ್ಕೊಂಡು ಊರೂರು ಅಲಿತಾರ ಪರಿಸ್ಥಿತಿ ಯಾಕಿದೆ ಅಂದ್ರೆ, ಇವರು ಪರಿಶಿಷ್ಟ ಜಾತಿಯಲ್ಲಿರುವ ಒಂದು ಅಲೆಮಾರಿ ಸಮುದಾಯವಾದ ಕೊರಚ ಸಮುದಾಯಕ್ಕೆ ಸೇರಿರುವ ಒಂದು ಕುಟುಂಬ ಆಗಿರುತ್ತೆ. ಇವರು ಸಮಾಜ ಇವ್ರನ್ನ ಈ ಪರಿಸ್ಥಿತಿ, ಸರ್ಕಾರಗಳು ಇವ್ರನ್ನ ಈ ಪರಿಸ್ಥಿತಿ ಇಟ್ಟರ ಕಾರಣದಿಂದಾನೇ ಈ ರೀತಿಯಾದ ದೌರ್ಜನ್ಯಗಳು ಈ ತರ ಸಮುದಾಯಗಳ ಮೇಲೆ ಅವಾಗವಾಗ ಆಗ್ತಾನೆ ಇರುತ್ತೆ. ಇದಕ್ಕೆಲ್ಲ ನಮ್ಮ ಸಮಾಜ, ನಮ್ಮ ಸರ್ಕಾರ, ಈ ಜಾತಿ ವ್ಯವಸ್ಥೆ ಮತ್ತು ಈ ಅಲೆಮಾರಿತನ ಏನಿದೆ ಈ ಜನಕ್ಕೆ, ಅದೇ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಸಮಾಜ ಕಲ್ಯಾಣ ಇಲಾಖೆ ಆಗಲಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಅಷ್ಟಲ್ಲದೆ ನಮ್ಮ ಪೊಲೀಸ್ ಇಲಾಖೆ ಕೂಡ ಈ ಒಂದು ತನಿಖೆಯಲ್ಲಿ ಸಹಕಾರ ಕೊಟ್ಟು ಇದಕ್ಕೆ ಅಟ್ರಾಸಿಟಿ ಕಾಯ್ದೆಯನ್ನ ದಯವಿಟ್ಟು ಅಪ್ಲೈ ಮಾಡಿ. ಅದಲ್ಲದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೂ ಕೂಡ ಆ ತಂದೆ ತಾಯಿಗೆ ಏನೋ ಒಂದು ರೀತಿ ಸಹಾಯ ಆಗೋ ರೀತಿಲಿ ಒಂದಷ್ಟು ಬೆಳವಣಿಗೆಗಳು
ಅರಿವು ಮೂಡಿಸೋ ಕಾರ್ಯಕ್ರಮಗಳು ನಡಿಬೇಕು ಅಂತ ಹೇಳಿ.
ಈ ಒಂದು ಘಟನೆ ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ಇದನ್ನ ದಾಖಲಾತಿ ಮಾಡಿ ದಯವಿಟ್ಟು ಇದನ್ನ ವಿಚಾರಣೆಗಳನ್ನ ಮುಂದುವರಿಸಬೇಕು ಅಂತ ಕೇಳ್ಕೊಳ್ತೀನಿ. ತಂದೆ ತಾಯಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಏನಾದ್ರೂ ಒಂದು ಕಾಂಪನ್ಸೇಷನ್ ಕೊಟ್ಟು ಅವ್ರಿಗೂ ಒಂದು ಸಮಾಧಾನ ಮಾಡಬೇಕಾಗಿದೆ. ಹೋಗಿರೋ ಮಗು ಸಿಗೋದಿಲ್ಲ, ಆದ್ರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಸಮಾಧಾನ ಪಟ್ಕೊಂಡು ಈ ಅಲೆಮಾರಿ ಸಮುದಾಯ ಮುಖ್ಯವಾಹಿನಿಗೆ ಬರೋದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಸಹಾಯ ಮಾಡಬೇಕಾಗುತ್ತೆ. ನನ್ನ ಹೆಸರು ಆದರ್ಶ್ ಯಲ್ಲಪ್ಪ, SC ST ಅಲೆಮಾರಿ ವಿಮುಕ್ತ ಬುಡಕಟ್ಟು ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ. ನಮಸ್ಕಾರ.
ಇಂದು ಅಜ್ಜಂಪುರದ ಕನ್ನಡ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ಇಂಥ ಹೀನ ಕೃತ್ಯವನ್ನ ನಡೆಸಿದಂತ ವ್ಯಕ್ತಿಯನ್ನ ಶೀಘ್ರದಲ್ಲೇ ಬಂಧಿಸಬೇಕು, ಅಂತ ವ್ಯಕ್ತಿಗೆ ಕಠಿಣವಾದ ಶಿಕ್ಷೆ ನೀಡಬೇಕು ಎಂಬ ಹೇಳುವುದರ ಮೂಲಕವಾಗಿ ತಮ್ಮ ಮನವಿಯನ್ನ ಠಾಣಾಧಿಕಾರಿಗಳಂತ ಒಂದು ಠಾಣಾಧಿಕಾರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸ್ತಾ ಇದ್ದಾರೆ. ನೀವು ಚಿತ್ರದಲ್ಲಿ ಕಾಣ್ತಿದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಒಂದು ಘಟಕದ ವತಿಯಿಂದ ಇಂಥ ಕೃತ್ಯ ನಡೆಸಿದಂತ ಬೇಗ ಅವರಿಗೆ ತಕ್ಷಣವೇ ಬಂಧಿಸಬೇಕು ಎಂದು ಆಗ್ರಹ ಮಾಡುವುದರ ಮೂಲಕವಾಗಿ ಒಂದು ಮನವಿಯನ್ನ ಸಲ್ಲಿಸಲಾಯಿತು.
ಶಿವನಿ ರೈಲ್ವೆ ಸ್ಟೇಷನ್ ಅಲ್ಲಿ ಏನು ಒಂದು ಮನೆಯಲ್ಲಿ 5 ವರ್ಷದ ಬಾಲಕಿ ಮೇಲೆ ನಡೆದಿರುವಂತಹ ದೌರ್ಜನ್ಯ, ಅದೊಂದು ಹೇಯ ಕೃತ್ಯ, ಮಾನವ ಕುಲನೇ ತಲೆ ತಗ್ಗಿಸುವಂತಹ ಒಂದು ಕೃತ್ಯ ನಡೆದಿದೆ. ಈ ಕೃತ್ಯವನ್ನ ಯಾರು ಮಾಡಿದರೆ, ಅವರು ಎಷ್ಟೇ ಪ್ರಬಲ ವ್ಯಕ್ತಿ ಆಗಿದ್ದರೂ, ಅವರು ಎಲ್ಲೇ ಇದ್ರೂ ಕೂಡ ಒಂದು ವಾರ ಅಥವಾ 10 ದಿನದೊಳಗೆ ಅವರನ್ನ ಬಂಧಿಸಿ ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ಇದನ್ನ ಗಮನದಲ್ಲಿಟ್ಕೊಂಡು ಏನು ಪೊಲೀಸ್ ಇಲಾಖೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ವಿಕ್ರಮ್ ಅಮಾಟೆ ಅವರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್ ಅವರು ಕೂಲಂಕುಷವಾಗಿ ಸಮಸ್ಯೆಯನ್ನ ಬೇಗ ಬಗೆಹರಿಸಬೇಕಾಗಿ ನಾವು ಕೇಳ್ಕೊಂತಾ ಇದ್ದೀವಿ.
ಇಂತಹ ಒಂದು ಕೃತ್ಯವನ್ನು ಎಸಗಿದಂತಹ ವ್ಯಕ್ತಿಯನ್ನು ಕೂಡಲೇ ಬಂಧಿಸಿ ಪೊಲೀಸ್ ಇಲಾಖೆಯವರು ಅವರಿಗೆ ಕುಟುಂಬದವರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಹಾಗೆ ಅಂತ ವ್ಯಕ್ತಿಗೆ ಕಠಿಣ ಶಿಕ್ಷಣ ನೀಡಬೇಕು ಎಂಬುದು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನದ ಮಹಿಳಾ ಘಟಕದಿಂದ ಒಂದು ಆಗ್ರಹಿಸುವ ಮೂಲಕವಾಗಿ ಒಂದು PSನಲ್ಲಿ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೆ ನೀಲಾಂಬಿಕಾ ಅಂತ. ನಾವು ಗ್ರಾಮ ಪಂಚಾಯತಿ ಸದಸ್ಯರು ಹೌದು, ರಕ್ಷಣಾ ವೇದಿಕೆಯ ತಾಲೂಕ್ ಅಧ್ಯಕ್ಷರು ಕೂಡ ಹೌದು. ಈ ಇದನ್ನ ನೋಡಿದ್ಮೇಲೆ ಮಹಿಳಾ ಹೆಣ್ಮಕ್ಳಿಗೆ ದೌರ್ಜನ್ಯ ಆಗಿರೋದ್ ನೋಡಿ ತುಂಬಾ ಬೇಜಾರಾಯ್ತು. ಯಾಕೆಂದ್ರೆ ಎಲ್ಲೋ ಕೇಳ್ತಾ ಇದ್ವಿ ನಾವು, ಬಟ್ ನಮ್ಮ ರಾಜ್ಯದಲ್ಲಿ ನಮ್ ಜಿಲ್ಲೆಯಲ್ಲಿ ಈ ತರ ಆಗಿರೋದೇ ಗೊತ್ತಿರ್ಲಿಲ್ಲ ನಮಗೆ. ಅದು ನಮ್ಮ ಅಕ್ಕಪಕ್ಕದಲ್ಲಿ ಆಗಿರೋದು ಇದ್ದಿದ್ರಾಗೂ ತುಂಬಾ ಬೇಜಾರಾಗಂತ ವಿಚಾರ. ಯಾಕೆಂದ್ರೆ ಎಲ್ಲರೂ ಹೆಣ್ಮಕ್ಳು ತುಂಬಾ ಮುಂದಿದ್ದಾರೆ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ನಮ್ಮಲ್ಲೇ ಈಗ ಆದಾಗ ನಾವೇನು ಮಾಡದೇ ಇರೋ ಅಂತ ಪರಿಸ್ಥಿತಿಲಿ ನಾವು ನಿಂತಿದೀವಿ. ಏಕೆಂದ್ರೆ ಅಂತ ಚಿಕ್ಕ ಮಗುಗೆ ಆ ತರ ದೌರ್ಜನ್ಯ ನಡೆಸಿದಾರೆ ಅಂದ್ರೆ ಇನ್ ಅಕ್ಕಪಕ್ಕ ಯಾರು ನೋಡಿರಕ್ಕಿಲ್ವಾ, ಯಾರು ಆ ಧೈರ್ಯ ಮಾಡಿರಕ್ಕಿಲ್ವಾ, ಈ ತರ ಮಾಡ್ಬಾರ್ದು ಅಂತ ಹೇಳಕ್ಕೂ ಯಾರು ಹೋಗಿರಕ್ಕಿಲ್ವಾ ಅಂತ ನನ್ನ ಒಂದಿದು. ಆದ್ರೆ ಇದು ಎಲ್ಲಿ ತನಕ ಹೋದ್ರು ನಾವು ರಕ್ಷಣಾ ವೇದಿಕೆಯವರಾಗಿರ್ಬೋದು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಆಗಿರೋದು ಕೂಡ ನಾವ್ ಇದನ್ನ ಖಂಡಿಸ್ತೀವಿ. ಅದಕ್ಕೆ ಸರಿಯಾಗಿ ಅವನಿಗೆ ಶಿಕ್ಷೆ ಆಗ್ಲೇಬೇಕು. ಅದು ಯಾವುದೇ ಕಾರಣಕ್ಕೂ ನಾವು ನಿಲ್ಸಲ್ಲ. ನಾವೀಗ ಪೊಲೀಸ್ ಠಾಣೆಗೂ ಕೂಡ ಬಂದು ನಮ್ ಕಡೆಯಿಂದ ನಾವು ರಕ್ಷಣಾ ವೇದಿಕೆಯಿಂದ ನಾವು ಮನವಿ ಕೊಟ್ಟಿದೀವಿ. ದಯವಿಟ್ಟು ಅದಕ್ಕೆ ಅವರು ತುಂಬಾ ಕಠಿಣವಾಗಿ ಕ್ರಮ ತಗೋಬೇಕು ಅಂತ ನಾವ್ ಹೇಳ್ತಾ ಇದೀವಿ.
ಈ ಒಂದು ಮನವಿಯನ್ನ ಅಜ್ಜಂಪುರ ಪೊಲೀಸ್ ಠಾಣೆ ಮಹಿಳಾ ವಿಭಾಗದ PSI ಆದಂತಹ ಮಂಜುಳಾಬಾಯಿ ಅವರು ಸ್ವೀಕರಿಸಿ ನಂತರ ಅವರು ಮಾತನಾಡುತ್ತಾ, ಇಂಥ ಹೀನ ಕೃತ್ಯ ನಡಿಬಾರ್ದಾಯ್ತು, ನಡೆದೋಗಿದೆ, ಇಂದು ಇದು ಅಕ್ಷಮ್ಯ ಅಪರಾಧ, ಮಾನವ ಕುಲವೇ ಒಂದು ತಲೆ ತಗ್ಗಿಸುವಂತ ಆಗ್ತಿದೆ. ಇಂತಹ ಹೀನ ಕೃತ್ಯ ನಡೆಸಿದಂತಹ ವ್ಯಕ್ತಿಯನ್ನ ನಾವು ಆಗಲೇ FIR ಅನ್ನ ದಾಖಲೆ ಮಾಡಿಕೊಳ್ಳಲಾಗಿದೆ. ಹಾಗೆ ನಮ್ಮ ಹಿರಿಯ ಅಧಿಕಾರಿಗಳಾದಂತಹ SP ಅವರನ್ನ ವಿಕ್ರಮ್ ಅಮಟೆ ಅವರು, DSP ಹಾಗೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ಮಾರ್ಗದರ್ಶನದಲ್ಲಿ ಒಂದು ತಂಡವನ್ನು ರಚನೆ ಮಾಡುವ ಮೂಲಕವಾಗಿ ಆ ವ್ಯಕ್ತಿಯನ್ನ ಇನ್ನು ಕೆಲವೇ ದಿನಗಳಲ್ಲಿ ಹಿಡಿದು ಕಾನೂನಿನ ಮುಂದೆ ಒಪ್ಪಿಸ್ತೇವೆ ಎಂದು ಹೇಳುವುದರ ಮೂಲಕವಾಗಿ ಆ ಒಂದು ಬಂದಂತಹ ಒಂದು ರಕ್ಷಣಾ ವೇದಿಕೆಯವರಿಗೆ ಹಾಗೂ ರಾಜ್ಯದ ಅಧ್ಯಕ್ಷರಿಗೆ ಒಂದು ಮಾತನ್ನು ಹೇಳಿದ್ದಾರೆ.
ಈಗ ಏನು ನಮ್ಮ ಅಜ್ಜಂಪುರ ಲಿಮಿಟ್ಸ್ ಶಿವನಿ ಹೋಬಳಿಯಲ್ಲಿ ಒಂದು ಘಟನೆ ನಡೆದಿದೆ. ಮಗು ವಿಚಾರದಲ್ಲಿ ನಡೆದಿರೋಂಥ ಘಟನೆ ನಮ್ಮದೇ ಆದ ಒಂದು FIR ದಾಖಲೆ ಮಾಡಿಕೊಂಡು ಆದಷ್ಟು ಬೇಗ ನಮ್ಮದೇ ಹಿರಿಯ ಅಧಿಕಾರಿಗಳ ಮುಖಾಂತರವಾಗಿ ನಾವು ತನಿಖೆಯನ್ನು ಚುರುಕುಗೊಳಿಸಿ ತ್ವರಿತವಾಗಿ ಆರೋಪಿಯನ್ನು ಪತ್ತೆ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿ.
ನೀವು ಸ್ಪೋರ್ಟ್ಸ್ ಮ್ಯಾನಾ? ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಆಸಕ್ತಿ ಇದೆಯಾ? ನಿಮಗೆ ಏನಾದರೂ ಸ್ಪೋರ್ಟ್ಸ್ ವಸ್ತುಗಳು ಬೇಕಾ? ಹಾಗಾದರೆ ನಮ್ಮಲ್ಲಿ ಬನ್ನಿ. ಅಜ್ಜಂಪುರದ TH ರಸ್ತೆಯಲ್ಲಿರುವಂತಹ ಶೆಟ್ರು ಸಿದ್ದಪ್ಪ ಕ್ರೀಡಾಂಗಣ ಎದುರು ಇರುವಂತಹ SS sports corner. ನಮ್ಮಲ್ಲಿ ಎಲ್ಲಾ ರೀತಿಯ ಸ್ಪೋರ್ಟ್ಸ್ ಸಂಬಂಧಪಟ್ಟಂತಹ ಎಲ್ಲಾ ರೀತಿಯ ಟಿ ಶರ್ಟ್, ವಾಲಿಬಾಲ್ ಹಾಗೆ ಪ್ರೈಸ್, ಮೆಡಲ್ ಎಲ್ಲ ರೀತಿಯ ವಸ್ತುಗಳು ಸಿಗ್ತವೆ. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕ್ರೀನ್ ಅಲ್ಲಿ ಬರುತ್ತಿರುವಂತಹ ನಂಬರ್ ಅನ್ನ ಸಂಪರ್ಕಿಸಿ ಸಾಕು, ತಕ್ಷಣವೇ ನಿಮಗೆ ಸ್ಪೋರ್ಟ್ಸ್ ಮೆಟೀರಿಯಲ್ಸ್ ಲಭ್ಯವಾಗುತ್ತವೆ. ನಿನ್ನೆ ಶಿವನಿ‌ಆರ್ ಎಸ್ ಅಲ್ಲಿ ನಡೆದಂತಹ ಒಂದು ಹೀನ ಕೃತಿಯಲ್ಲಿ ಮೃತಪಟ್ಟಂತಹ ವೇದ ಅವರಿಗೆ ಅಜ್ಜಂಪುರದ ಒಂದು ಗಾಂಧಿ ವೃತ್ತದ ಬಳಿ ನಾಳೆ ಅಂದರೆ ಶನಿವಾರ ಸಂಜೆ 4 ಗಂಟೆಗೆ ಶ್ರದ್ಧಾಂಜಲಿ ಒಂದು ಕಾರ್ಯಕ್ರಮ ಹಾಗೂ ಮೌನವಾದ ಒಂದು ಸರಪಳಿ ಮೌನವಾದ ಒಂದು ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಸಾರ್ವಜನಿಕರು, ಸಂಘ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಜಿಲ್ಲಾಧ್ಯಕ್ಷರಾದಂತಹ ಗುರುಮೂರ್ತಿ ಅವರು ಮನವಿ ಮಾಡಿಕೊಂಡಿದ್ದಾರೆ.